ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಡೇ ನೈನ್ ಆಗಿತ್ತು. ಈ ಒಂದು ಡೇ ನೈನಲ್ಲಿ ಬಂದು ಸೊ ನಮಗೆ ಏನೇನೆಲ್ಲ ಒಂದು mushroom ಕಲ್ಟಿವೇಶನ್ ಬಗ್ಗೆ ನಮಗೆ ಟ್ರೈನಿಂಗ್ ಕೊಟ್ಟರು. ಆ ಒಂದು mushroom ಕಲ್ಟಿವೇಶನ್ ರಿಲೇಟೆಡ್ ಆಗಿ ಸೊ ಒಂದು ಫೀಲ್ಡ್ ವಿಸಿಟ್ ಮಾಡ್ತಾರೆ. ಆ ಫೀಲ್ಡ್ ವಿಸಿಟ್ ಯಾವ ಥರ ಇರುತ್ತೆ ಅಂತಂದ್ರೆ, ಈಗ ಆಲ್ರೆಡಿ ನಮ್ಮ ಒಂದು ಆರ್ ಸಿ ಸಿಯಲ್ಲಿ ಯಾರು ಟ್ರೈನಿಂಗ್ ತಗೊಂಡಿರ್ತಾರೆ, ಆ ಒಂದು ಟ್ರೈನಿಂಗ್ ತಗೊಂಡಿರುವಂಥವ್ರು ಈಗ ಆ ಒಂದು ಶೆಡ್ಗಳನ್ನ ಮಾಡಿರ್ತಾರೆ, ಆ ಒಂದು ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡಿ ರನ್ ಮಾಡಿರ್ತಾರೆ. ಅದು ಯಾವ ರೀತಿ ರನ್ ಮಾಡಿರ್ತಾರೆ, ಮತ್ತೆ ಎಲ್ಲೆಲ್ಲೆಲ್ಲ ಆ ಒಂದು ಏನ್ ಮಾಡ್ಬೇಕಾಗತ್ತೆ, ಏನ್ ಬೇಡ, ಮತ್ತೆ ಆ ಒಂದು ಕಂಪ್ಲೀಟ್ ಸೆಟಪ್ ಏನಿರುತ್ತೆ, ಆ ಕಂಪ್ಲೀಟ್ ಸೆಟಪ್ನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊತಾ ಹೋಗ್ತೀನಿ. ಸೊ ನಿಮಗೆ ಇದ್ರ ಬಗ್ಗೆ ಬೇರೆ ರೀತಿ ಮಾಹಿತಿಗಳೇನಾದ್ರು ಬೇಕು ಅಂತಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. mushroom ಕಲ್ಟಿವೇಶನ್ದು ಫಾರ್ಮಿಂಗ್ ಎಲ್ಲ ಯಾವ ರೀತಿ ಇರುತ್ತೆ, ಮತ್ತೆ ಅದರಲ್ಲಿ ಎಲ್ಲ ಏನೆಲ್ಲ ಇರ್ತಾರೆ, ಮತ್ತೆ ಯಾವ ರೀತಿ ಹೈಜೀನ್ ಮೇಂಟೈನ್ ಮಾಡಿರ್ತಾರೆ ಅನ್ನೋಂಥ ಕಂಪ್ಲೀಟ್ ಮಾಹಿತಿ. ಸೊ ನಾವೀಗ ಪಾಂಡವಪುರದ ಹತ್ರ ಇರುವಂತ ಒಂದು ಕಟ್ಟೇರಿ ಅಂತ ಏನಿದೆ ಆ ಒಂದು ವಿಲೇಜ್ಗೆ ಬಂದಿದ್ದೀವಿ. ಇಲ್ಲಿ ಆ ಒಂದು ಆ mushroom ಕಲ್ಟಿವೇಶನ್ ಫಾರ್ಮ್ ಏನಿದೆ, ಆ ಒಂದು ಫಾರ್ಮ್ ಇರುವಂತದ್ದು, ಆ ಫಾರ್ಮ್ನ ನಿಮ್ಗೆ ಯಾವ ರೀತಿ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್.
ನಾವು ಬ್ಯಾಂಕ್ ಆಫ್ ಬರೋಡಾ ಗ್ರಾಮೀಣ ಸ್ವಉದ್ಯೋಗ ತರಬೇತಿ ಸಂಸ್ಥೆ ಮಂಡ್ಯದಿಂದ. ಸೊ ಇಲ್ಲಿ ಶ್ರೀಧರ್ ಅವರ mushroom ಕಲ್ಟಿವೇಷನ್ ಫಾರ್ಮ್ಗೆ ನಾವು ಬಂದಿದ್ದು, ವಿಸಿಟ್ ಮಾಡಿದ್ದೀವಿ, ಫೀಲ್ಡ್ ವಿಸಿಟ್ ಮಾಡಿದ್ದೀವಿ. ಸೊ ಯುವ ರೈತರು ಅಂತಲೇ ಹೇಳ್ಬೋದು, ಮಾದರಿ ಕೃಷಿಕರು, ಜೊತೆಗೆ ಅಣಬೆ ಬೇಸಾಯದಲ್ಲಿ ಸಾಕಷ್ಟು ಕೃಷಿ ಮಾಡಿರುವಂಥವ್ರು. ಸೊ ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ ಜೊತೆ ಇದ್ದಾರೆ. ಕಳೆದ ನಾವು ಕೃಷಿ ಉದ್ಯಮಿ ಬ್ಯಾಚ್ ತರಬೇತಿ ಕಾರ್ಯಕ್ರಮದಲ್ಲಿ ಒನ್ ಡೇ ರಿಸೋರ್ಸ್ ಪರ್ಸನ್ ಆಗಿ ನಾವು ಕರೆಸಿದ್ದು. ಇವತ್ತು ಅದೇ ಒಂದು ಫಾರ್ಮ್ಗೆ ನಾವು ವಿಸಿಟ್ ಬಂದಿದ್ದೀವಿ. ಸೊ ಎಲ್ಲನೂ ನೀವು ಉತ್ಸಾಹದಿಂದ mushroom ಕಲ್ಟಿವೇಷನ್ ಮಾಡಬೇಕು, ಈ ಫೀಲ್ಡಲ್ಲಿ ಏನಾದರೂ ನಮ್ಮನ್ನ ಗುರುತಿಸ್ಕೋಬೇಕು, ಡೆವಲಪ್ಮೆಂಟ್ ಆಗಬೇಕು, ಒಂದು ಅಭಿವೃದ್ಧಿ ಹೊಂದಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ. ಇದಕ್ಕೆ ಪೂರಕವಾಗಿ ಇವತ್ತು ಏನು ಕರ್ಕೊಬಂದಿರೋಂಥ ಕ್ಷೇತ್ರ ಭೇಟಿ ಒಂದು ಉನ್ನತವಾಗಿ ನಿಮಗೆ ಏನು ಸಲಹೆಗಳನ್ನ ಕೊಡೋಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಶ್ರೀಧರ್ ಅವ್ರಿಗೆ ಮೊದಲೇದಾಗಿ ನಮ್ಮ ಬ್ಯಾಂಕ್ ಆಫ್ ಬರೋಡಾ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ವತಿಯಿಂದ ಮತ್ತು ನಿಮ್ಮೆಲ್ಲ ಶಿಬಿರಾರ್ಥಿಗಳ ಪರವಾಗಿ ಈ ಒಂದು ಫಾರ್ಮ್ ವಿಸಿಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಕ್ಕೆ ಸೊ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಪರಿಚಯ ಆಗಿದೆ ಅಂತ ಅನ್ಕೋತೀನಿ. ನೀವು ಕೆಲವೊಂದಷ್ಟು ಪೋಸ್ಟರ್ಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು, ನೋಡ್ಬೋದು. ಈಗ ನೋಡಿದ್ರೆ, ಈಗ ಈ ಫಾರ್ಮ್ ನೋಡಿದ್ರೆ ಅನಿಸುತ್ತೆ, ಏನು ಸರ್ ಹಿಂಗೆ ಮಾಡಿದ್ದಾರೆ ಕಲ್ಟಿವೇಷನ್ನು, ಈ ಥರ ಎಲ್ಲ ಮಾಡ್ಬೋದು ಅಂದಾಗ, ಹೌದು, ಸಾಧ್ಯತೆಗಳಿದೆ. ಯಾಕಂದರೆ ಇರುವಂಥ ಸಂಪನ್ಮೂಲಗಳಿಂದನೇ ನಾವು ಏನು ಮಾಡಬೇಕು, ಶುರು ಮಾಡಬೇಕು. ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅನ್ನೋದಕ್ಕಿಂತ ಇರೋ ಸಂಪನ್ಮೂಲಗಳಿಂದ ನಾವು ಸ್ಟಾರ್ಟ್ ಮಾಡಿದಾಗ ಏನು ಸಾಧಕ ಬಾಧಕಗಳಾಗುತ್ತೆ ಅದನ್ನ ನೋಡಿಕೊಂಡು ಮುಂದಿನ ಹಂತಗಳಲ್ಲಿ ನಾವೇನು ಕೈ ಕ್ರಮಗಳನ್ನ ಕೈಗೊಳ್ಬೋದು ಅನ್ನೋಂಥದ್ದು ಗೊತ್ತಾಗುತ್ತೆ. ಸೊ ಈ ಒಂದು ಫಾರ್ಮ್ನ ಇವರು ಇಷ್ಟು ಬಿಲ್ಡ್ ಮಾಡೋಕ್ಕೆ ಸಾಕಷ್ಟು ಪ್ರಯತ್ನಗಳೇ ಆಗಿದೆ. ಅವರ ಕಡೆಯಿಂದನೇ ಏನು ಅವರೊಂದು ಎಕ್ಸ್ಪೀರಿಯನ್ಸು ಶೇರಿಂಗ್ ಆಯಿತು ಅಂದರೆ ನಿಮ್ಗೊಂದಷ್ಟು ಮಾಹಿತಿ ಸಿಗ್ತದೆ ಅಂತ ಹೇಳ್ತಾ, ಸೊ ಮೊದಲೇದಾಗಿ ಮತ್ತೊಮ್ಮೆ ನಾನು ಶ್ರೀಧರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಸರ್ ನೀವು ಇನ್ಫಾರ್ಮೇಷನ್ ಕೊಟ್ಬಿಡಿ ಸರ್, ಆಮೇಲೆ ಬೇಕಾದ್ರೆ.
ಅಂದರೆ ಕಮ್ಮಿ ಅಂದ್ರೂ ಏಳರಿಂದ ಹತ್ತು ಲಕ್ಷ ದುಡ್ಡು ಬೇಕು. ನಾನು ಮಾಡಿದ್ರೆ ಬರೀ ಒಂದೂವರೆ ಲಕ್ಷದಲ್ಲಿ. ಹಂಗಾಗಿ ನಿಮಗೆ ಕಡಿಮೆ, ನನಗೆ ಎಷ್ಟಾಗುತ್ತೋ ಕಡಿಮೆ ಬಜೆಟಲ್ಲಿ ಅಷ್ಟು ಕಡಿಮೆ ಮಾಡ್ಕೊಂಡು ಸೆಟಪ್ ಮಾಡ್ಕೊಂಡಿದ್ದೀನಿ. ಒಳಗಡೆ ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಟ್ರೈನಿಂಗ್ ಹೇಳ್ಕೊಟ್ಟಿರ್ತಾರೆ.
ಇದು ಜಾಗ ಓನ್ಡಾ ರೆಂಟಾ ಸರ್?
ಇಲ್ಲ, ಕಂಪ್ನಿ ಒಳಗಡೆ ಎಲ್ಲ ಎಕ್ಸ್ಪ್ಲೇನ್ ಫಸ್ಟು ಒಳಗಡೆ ಹೆಂಗೆ ಹೋಗೋದಂತ ಇದು ಮಾಡಿ.
ಇಲ್ಲ, ಫಸ್ಟ್ ಇನ್ಫಾರ್ಮೇಷನ್ ಕೊಡ್ತಾರೆ,
ಯಾಕಂದರೆ ಈಗ ಟ್ರೈನಿಂಗಲ್ಲೆಲ್ಲ ಒಳಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಹೈಜಿನಿಕ್ ಹೋಗ್ಬೇಕು ಎಲ್ಲ ಥರ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸೊ ನಾವಿಲ್ಲಿ ಒಳಗಡೆ ಹಂಗೆ ಬಿಟ್ಬಿಟ್ಟಾಗಿದ್ದೀನಿ ಟ್ರೈನಿಂಗಲ್ಲಿ ಅಷ್ಟೊಂದು ಹೇಳಿದ್ರು, ಇಲ್ಲಿ ನೋಡ್ರಿ ಏನಿಲ್ವಲ್ಲ ಅನ್ಸ್ಬಿಡುತ್ತೆ. ನಮ್ದು ಆದಷ್ಟು ಕಡಿಮೆ ಅಂದರೆ ಯಾಕಂದರೆ ನೀವು ಇನ್ ಕೇಸ್ ನೀವು ತೊಳ್ಕೊಂಡವ್ರು ಕೂಡ ಒಳಗಡೆ ಮಣ್ಣೆ ಇರೋದು ನಮ್ಮ ಹತ್ರ, ಗಾರೆನೆಲ್ಲ ಆ ಥರ ಏನಿಲ್ಲ. ಹಂಗಾಗಿ ನಾವು ಏನು ಫೋಟೋ ಕ್ಲೀನಿಂಗ್ ಆ ಥರದ್ದೇನು ಸದ್ಯಕ್ಕೆ ಮಾಡ್ತಾಯಿಲ್ಲ. ನಮಗೆ ಚೆನ್ನಾಗೇ ಬರ್ತೈತೆ mushroom, ಆ ಥರದ್ದೇನು ತೊಂದರೆ ಇಲ್ಲ. ಮಿಕ್ಕಿದೆಲ್ಲ ಒಳಗಡೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಇಬ್ಬಿಬ್ಬರು ಮಾತ್ರ ಒಳಗಡೆ ಬನ್ನಿ, ಅಲ್ಲೇ ಜಾಗ ಇರುತ್ತೆ, ಅಲ್ಲೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಕಂಪ್ಲೀಟ್ ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಸ್ಯಾನಿಟೈಸರ್ ಕೊಡ್ತೀನಿ, ಸ್ಯಾನಿಟೈಸರ್ ಹಾಕ್ಕೊಳ್ಳಿ. ಮಾಸ್ಕ್ ಇದ್ದರೆ ಮಾಸ್ಕ್ ಹಾಕ್ಕೊಳ್ಳಿ, ಇದ್ದರೆ, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ಯಾಕೆಂದರೆ ಕೆಲವೊಬ್ಬರಿಗೆ ಅದು ಕಾರ್ಬನ್ ಡೈಆಕ್ಸೈಡ್ ಇರುತ್ತಲ್ಲ, ಹೆಲ್ತ್ ಸ್ವಲ್ಪ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಆಗ್ಬೋದು ಅಂತ ಹೇಳಿ.
ಹಂಗಾಗಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಏನು ತೊಂದರೆ ಇಲ್ಲ.
ಖರ್ಚಿಪ್ ಇತ್ತಂದ್ರೆ ಖರ್ಚಿಪ್ ಮೀನ್ಸ್ ಇದು ಮಾಡ್ತಾರೆ ಏನಾರ
ಹ್ಞೂ ಅಂದರೆ ಫ್ರೂಟಿಂಗ್ ರೂಮ್ ಒಳಗಡೆ ಹೋಗಿ ಬರೋದಕ್ಕೆ ಅಷ್ಟೇ, ಬೇರೆ ಎಲ್ಲ ಏನು ಅವಶ್ಯಕತೆ ಇಲ್ಲ. ಇಬ್ಬಿಬ್ಬರು ಮಾತ್ರ ಬನ್ನಿ ಒಳಗಡೆಗೆ, ಅಲ್ಲೇ ಇದು ಮಾಡ್ಕೊಳ್ಳಿ. ಒಂದು ನಿಮಿಷ ಒಂದು ನಿಮಿಷ, ಹಾಂ ಇಲ್ಲ ಒಂದು ನಿಮಿಷ ಒಂದು ನಿಮಿಷ. ಯಾರಾದ್ರೊಬ್ರು ಸ್ಯಾನಿಟೈಸರ್ ಮಾಡಿ, ಅಲ್ಲಲ್ಲ ಯಾರೊಬ್ರು ಮಾಡಿ ನಿಂತ್ಕೊಂಡು.
ತೊಗೊಳ್ಳಿ. ಓಕೆ
ಮಾಡಿ ಮಾಡಿ ಎಲ್ಲರಿಗೂ ಅಂತ.
ಓಕೆ
ಸ್ವಲ್ಪ ಸ್ವಲ್ಪ.
ಹಾಂ, ಇಬ್ಬಿಬ್ಬರು ಬನ್ನಿ.
ಸರ್, ನಿಮ್ಮ ಹೆಸರು?
ಸರ್ ಪರಿಚಯ ಇಲ್ಲ, ಶ್ರೀಧರ್ ಅಂತ.
ಶ್ರೀಧರ್.
ಹಾಂ ಬನ್ನಿ ಸರ್. ಹಾಂ ಸಾಕು ಸಾಕು ಸರ್, ಸರ್ ಅದು ಜಾಸ್ತಿ ಜನ ಬೇಡ, ಸ್ವಲ್ಪ ಫ್ರೂಟಿಂಗ್ ರೂಮ್ ಮುಗಿಯೋ ತನಕ ಆಮೇಲೆ ಇದು ಮಾಡ್ತೀನಿ. ಹಾಂ ಬನ್ನಿ ಸರ್. ನಿಮಗೆ ಫಸ್ಟ್ ನೋಡೋಣ, ಇದು ಏನು ಎಕ್ಸ್ಪ್ಲೇನ್ ಮಾಡಲ್ಲ, ಫಸ್ಟ್ ನೋಡಿ ನಿಮಗೆ ಕಂಪ್ಲೀಟಾಗಿ ನೋಡಿ, ಅಲ್ಲಿ ಕ್ವಶನ್ ಕೇಳಿದ್ರೆ ನೀವು ಆನ್ಸರ್ ಮಾಡೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ.
ಓಕೆ ಬನ್ನಿ. ನೀವು ನೀವು ಎಷ್ಟು ಕಂಪ್ಲೀಟ್ ನೀವು ಅಬ್ಸರ್ವ್ ಮಾಡ್ತೀರೋ ಅದು ನಿಮಗೂ ಒಳ್ಳೆಯದು. mushroom ಅಲ್ಲಿದೆ, ಅಲ್ಲಿ ತೋರಿಸ್ತೀನಿ. ಏನೇನೆಲ್ಲ ಏನಕ್ಕೆ ಮಾಡ್ಕೊಂಡಿದ್ದೀನಿ ಎಲ್ಲ ಅಬ್ಸರ್ವ್ ಮಾಡಿ ನೀವು ಮೈಂಡ್ ಇಟ್ಕೊಂಡು ನೀವು ಎಷ್ಟು ಕ್ವಶನ್ ಕೇಳ್ತಾರೋ ಅಷ್ಟು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಫ್ರೂಟ್ ಬೇಕಂದ್ರೆ ಇಲ್ಲಿ ಮತ್ತು ಅಲ್ಲಿ ನೀವು ಒಬ್ಬರು ಮಾತ್ರ ಹೋಗಿ. ಪಿನಟ್ಸ್ ಎಲ್ಲ ಅದು ಸಣ್ಣ ಸಣ್ಣದು ಇದೆಯಲ್ಲ, ಯಾಕಂದರೆ ವೀಡಿಯೋ ಮಾಡ್ತಿರೋದಕ್ಕೋಸ್ಕರ. ಇದು ಇದು ಹೇಳ್ತಿ ಆಗಿಲ್ಲ, ಮುಂದೆ ಹೋಗಿ ಸಿಗುತ್ತೆ.
ಸರ್, ಇದ್ರಲ್ಲಿ ಕಿತ್ಕೊಂಡಿದ್ದೀರಲ್ವಾ?
ಹಾಂ ಕಿತ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದಾದ್ರು ಬೇಕೋ ಅದು ತಗೊಳ್ಳಿ, ತೊಂದರೆ ಇಲ್ಲ. ಆ್ಯಕ್ಚುಲಿ ಒಳಗಡೆ ಯಾರನ್ನೂ ಬಿಡಲ್ಲ.
ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು.
ಮುಂದೆ ಹೋಗಿ ಸರ್, ಮುಂದೆ ಹೋಗಿ ಎಲ್ಲ ತಗೊಳ್ಳಿ, ನಿಮ್ಗೆ ಯಾವ್ದಾದ್ರು ಸಿಗುತ್ತೆ mushroom ದು.
ಸೊ ಪರ್ ಡೇ ಎಷ್ಟು ಇದು ಮಾಡ್ತಾಯಿದ್ದೀರಾ ನೀವು?
ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕೆ ಒಬ್ರಿಗೆ ಹೇಳಿದ್ರೆ ಇದಾಗುತ್ತೆ, ಕಂಪ್ಲೀಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ.
ಓಕೆ.
ಸರ್, ಇದು ನಾನು ಅದನ್ನೇ ಕೇಳ್ಬೇಕು ಅಂದ್ಕೊಂಡೆ. ಅಲ್ಲೂ ಅಲ್ಲೂ ಅದೇ ಥರ ಆಗೈತಲ್ಲ, ಅದಕ್ಕೋಸ್ಕರ ಅಂದರೆ ಅಲ್ಲಿ ನೋಡಿದೆ ಬರಬೇಕಾದ್ರೆ.
ಎಲ್ಲಿ?
ಇದ್ರಲ್ಲಿ ತೆಗ್ದು ನೀವು ಓಪನ್ ಮಾಡಿರ ಸರ್ ಬರೋಕ್ಕೆ ಅಂತ ಇದು.
ಹ್ಞೂ, ಅದು ಎಲ್ಲ ಥರ ಇದೆ, ಎಕ್ಸ್ಪ್ಲೇನ್ ಮಾಡ್ತೀನಿ. ಸರ್ ಬರ್ತಾರೆ ಅಂದ್ಕೊಂಡಿದ್ದೆ.
ಹಾಂ ಸರ್, ಬರ್ರಿ. ಅಲ್ಲಿ ಒಳಗಡೆ ಇದ್ರಲ್ಲ.
ಹ್ಞೂ, ಅಲ್ಲಲ್ಲ, ಹೇಳ್ತಿರೋದು ಸರ್ ಸರ್.
ಅದು ಹರ್ಷ ಸರ್ ಅವರು ನಿನ್ನೆನೇ ಹೊಂಟೋಗ್ಬಿಟ್ರು, ಏನೋ ಒಂದು ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಐತೆ ಅಂತ.
ಹ್ಞೂ, ಹಂಗೆ ಹಂಗೆ ಬನ್ನಿ, ಹಂಗೆ ಬನ್ನಿ. ಅಲ್ಲಿ ಪಿನಟ್ಸ್ ಚೆನ್ನಾಗಿ ಬಂದಿದೆ, ಅದು ತೊಗೊಳ್ಳಿ ಬೇಕಾ. ನಿಮಗೆ ಪಿನಟ್ಸು ಈ ಥರ ಬರಬೇಕು ಆ್ಯಕ್ಚುಲಿ. ಇದೆಲ್ಲ ಹೀಟಾಗಿರೋದು. ಹ್ಞೂ, ಇಲ್ಲಿ ಇಲ್ಲಿ ಈ ರೀತಿ ಬರ್ಬೇಕು ನಿಮಗೆ. ಇದು ತೊಗೊಳ್ಳಿ. ಹ್ಞೂ, ಇದೆಯಾ? Okay okay. ಹ್ಞೂ, ಇಲ್ಲಿ ತೊಗೊಳ್ಳಿ. ಇದೆಯಾ? ಹ್ಞೂ, ಸಾಕಷ್ಟೆ. ಹ್ಞೂ, ಸಾಕು ಬನ್ನಿ, ಟೈಮ್ ಆಗುತ್ತೆ ಅವ್ರಿಗೂ ಎಲ್ಲ ಬರೋಕ್ಕೆ. ಬನ್ನಿ ಸರ್, ಬನ್ನಿ. ಬಿಡಿ, ಅವ್ರ ಅವ್ರ ವೀಡಿಯೋ ಆಗಿರ್ತದಲ್ಲ, ಕಂಪ್ಲೀಟ್ ಅವ್ರ ಹತ್ರ ವೀಡಿಯೋ ಇರ್ತದಲ್ಲ.
ನಾನು ಇದು ಮಾಡ್ಕೊಡ್ತೀನಿ.
ಹಾಂ, ಇಲ್ಲ ನೋಡ್ತಾ ಇದ್ದೀನಿ ಒಂದು ವಾರದಿಂದ ನಿಮ್ಮದು ವೀಡಿಯೋ.
ಹಾಂ, ಹೌದಾ?
ಒಂದು ಸಲ ಕಾಮೆಂಟ್ ಹಾಕಿದಾಗ ನೋಡಿ ಅಬ್ಸರ್ವ್ ಮಾಡಿ ಅನ್ಸುತ್ತೆ ನೀವು.
ಇಲ್ಲ, ಮಾಡಿದ್ದೀನಿ ಅದಕ್ಕೆ.
ಹಾಂ, ಅದು ನಾವೇ ಮಾಡಿದ್ದು. ನೋಡ್ತಾ ಇದ್ದೆ ನಿಮ್ಮದು ವೀಡಿಯೋ ಕಂಪ್ಲೀಟ್ ಅಲ್ಲಿದಲ್ಲೇ ನಾನು ನೋಡ್ತಾ ಇದ್ದೆ.
ಓಕೆ,
ಸೊ ಇಲ್ಲಿ ಕಾಲು ತಿರ್ಸಿ ಇಟ್ಕೊಂಡು ಅಲ್ಲಿಗೆ ಹೋಗಿ, ಕಾಲು ಕ್ಲೀನ್ ಯಾಕಂದರೆ ಮಣ್ಣಲ್ಲಿ ಅಲ್ಲಿಗೆ ಹೋಗುತ್ತೆ ಅಂತ. ಇಬ್ಬರು ಬನ್ನಿ, ಇಬ್ಬರು ಇಲ್ಲ ಮೂರು ಜನ ಬಂದುಬಿಡಿ, ಮೂರು ಮೂರು ಜನ ಬಂದುಬಿಡಿ, ಟೈಮ್ ಆಗುತ್ತೆ. ಬ್ಯಾಗ್ ಏನು ಟಚ್ ಮಾಡಬೇಡಿ, ಸ್ಟ್ರೈಟ್ ಹೋಗಿ ನಿಮ್ಗೆ ಏನೇನು ನೋಡೋಕೆ ಅಷ್ಟು. ಇಲ್ಲ, ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ಸರ್, ಬನ್ನಿ ಸರ್, ಟೈಮ್ ಆಗುತ್ತೆ, ಬನ್ನಿ, ನೋಡ್ಕೊ ಬಂದುಬಿಡಿ, ಎಲ್ಲ ಅದು ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು, ನಿಮಗೋಸ್ಕರ ಇಟ್ಟಿರೋದು ಅದು.
ಹೋಗಿ ನೋಡ್ಕೊಂಬಂದ್ಬಿಡಿ.
ಓಕೆ ಸರ್, ಇಲ್ಲಿಂದ ಇಲ್ಲಿಗೆ ಏನಂತಾರೆ ಇರ್ಬೋದು?
ಅದು ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್, ಅದು ಎಕ್ಸ್ಪ್ಲೇನ್ ಮಾಡ್ತೀನಿ, ನೀವು ಒಂದು ಸಲ ಅಬ್ಸರ್ವ್.